ಸರ್, ಈಗ ಲಕ್ಷಾಂತರ ರೂಪಾಯಿ ನಾವು ಇನ್ವೆಸ್ಟ್ ಹಾಕಿ ಸಡ್ ಮಾಡೋದಾದ್ರೆ ನೀವು ಕ್ವಾಲಿಟಿ ಮ್ಯಾಟನ್ನು ಉಪಯೋಗ ಮಾಡ್ರಿ ಸರ್. ನಲ್ವತ್ತೈದು ಎಮ್ ಎಮ್ ಬರುತ್ತೆ ಮ್ಯಾಟ್ ಒಳಗೆ, ಐವತ್ತೈದು ಎಮ್ ಎಮ್ ಬರುತ್ತೆ. ನೀವು ಮಾಡೋದಾದ್ರೆ ಎಪ್ಪತ್ತು ಎಮ್ ಎಮ್ ಕ್ವಾಲಿಟಿನೂ ಚಲೋ ಇರ್ತದೆ, ಎಪ್ಪತ್ತು ಎಮ್ ಎಮ್ ಅನ್ನೇ ಬಳಸ್ರಿ ಸರ್. ನಮ್ಮ ಉತ್ತರ ಕರ್ನಾಟಕದಾಗ ರೈತರು ಯಾರ್ದಾರ್ದವರು ಮೇಕೆ ಸಾಗಾಣಿಕೆ ಮಾಡ್ತಂದ್ರೆ ನೀವು ಮ್ಯಾಟ್ ಸಲುವಾಗಿ ಚೆನ್ನೈ, ಮುಂಬೈ, ಬೆಂಗಳೂರು, ಪುನಃ ಹೋಗುವ ಅವಶ್ಯಕತೆ ಬರುವುದಿಲ್ಲ. ಈ ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಮುಧೋಳದಲ್ಲೇ ಮ್ಯಾಟ್ ಸಿಗುತ್ತೆ ಸರ್. ನಮ್ಮಲ್ಲಿರುವ ಮ್ಯಾಟ್ಗಳನ್ನು ತಗೊಳ್ಳಿಕ್ಕೆ ಡೈಲಿ ಒಂದು ಇಪ್ಪತ್ತ್ ಮೂವತ್ ಮಂದಿ ಬಂದೇ ಬರ್ತಾರೆ. ಈಗಾಗಲೇ ಬಂದಿದ್ದಾರೆ ರೈತರು, ಈಗ ಮ್ಯಾಟ್ ಸಲುವಾಗಿ ಬಂದಿರೋರು.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ್ನಲ್ಲಿದ್ದೀವಿ. ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನೀವು ಇಲ್ಲಿ ನೋಡ್ತಾ ಇದ್ರೆ ನಮ್ಮ ರೈತ ಬಾಂಧವರು ಒಂದು ಹತ್ತು ಹದಿನೈದು ವರ್ಷದಿಂದ ಒಂದು ಕುರಿ ಸಾಕಾಣಿಕೆ ಮಾಡ್ತಾ ಇದ್ರು ನಾರ್ಮಲ್ ಶೆಡ್ ಅಲ್ಲಿ. ಸೊ ಇದನ್ನ ಅಪ್ಗ್ರೇಡ್ ಮಾಡ್ಬೇಕಂತೇಳಿ ಒಂದು ನಾಲ್ಕು ವರ್ಷದಿಂದ ಒಂದು ಶೆಡ್ ಫಾರ್ಮ್ ಮಾಡಿ ಮೇಕೆ ಕುರಿಗಳನ್ನ ಸಾಕ್ತಾ ಇದ್ದಾರೆ. ಸೊ ಅವ್ರು ಹೇಳೋದೇನಪ್ಪಾ ಅಂತಂದ್ರೆ, ಒಂದು ಕುರಿ ಸಾಕಾಣಿಕೆ ಮಾಡ್ತೀವಿ ಶೆಡ್ ಮಾಡಿ ಅಂದ್ರೆ ಒಂದು ಕ್ವಾಲಿಟಿ ಗುಣಮಟ್ಟದ ಒಂದು ಮ್ಯಾಟ್ಗಳನ್ನ ಬಳಸಿ, ಸೆವೆಂಟಿ ಎಂ ಎಂ ಮ್ಯಾಟ್ಗಳನ್ನ ಬಳಸಿ. ಸೊ ನಾನು ನಾಲ್ಕೈದು ವರ್ಷದಿಂದ ಬಳಸಿದ್ದೀನಿ, ಕ್ವಾಲಿಟಿ ಚೆನ್ನಾಗಿದೆ. ಸೊ ಇದರಿಂದ ಈ ಒಂದು ಮ್ಯಾಟ್ಗಳು ನಮ್ಮ ಉತ್ತರ ಕರ್ನಾಟಕ ಭಾಗದ ಇನ್ನಷ್ಟು ರೈತರಿಗೆ ಹೆಲ್ಪ್ ಆಗ್ಲಿ ಅಂತೇಳಿ ನಾವೇ ಇಲ್ಲಿ ತಂದು ಮಾರಾಟ ಮಾಡ್ತಾ ಇದೀವಿ. ಸೊ ನಾವು ಸೆಂಟರ್ ಪಾಯಿಂಟ್ ಅಲ್ಲಿ ಇದೀವಿ. ಇಲ್ಲಿಂದ ನಮ್ಗೆ ಬಾಗಲಕೋಟೆ ಹತ್ರ ಆಗುತ್ತೆ, ಬಿಜಾಪುರ ಹತ್ರ ಆಗುತ್ತೆ, ಹುಬ್ಳಿ ಧಾರವಾಡ ಎಲ್ಲ ಹತ್ರ ಆಗುತ್ತೆ. ಇದನ್ನ ರೈತ ಬಾಂಧವರು ಬಳಸ್ಕೋಬೇಕು ಅಂತ ಹೇಳ್ತಾ ಇದ್ರೆ ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಂಬರೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ನಮ್ಮ ಒಂದು ರೈತ ಬಾಂಧವರಿಗೆ ತಮ್ಮ ಒಂದು ಪರಿಚಯ ಮಾಡ್ಕೊಡಿ ಸರ್.
ಸರ್, ನಮ್ಮ ಹೆಸರು ಬಸವರಾಜ್ ದುಂಡಪ್ಪ ಹೂಗಾರ್ ಅಂತ, ರಂಜನಗಿ ಊರು, ತಾಲೂಕ್ ಮುಧೋಳು, ಡಿಸ್ಟಿಕ್ ಬಾಗಲಕೋಟೆ.
ಓಕೆ ಸರ್, ಈಗ ಎಷ್ಟು ವರ್ಷದಿಂದ ಈ ಒಂದು ಮೇಕೆ ಸಾಕಾಣಿಕೆ ಅಥವಾ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ ಸರ್?
ಸರ್, ನಾವು ಸುಮಾರು ಒಂದು ಒಂದು ಹತ್ತು ಹದಿನೈದು ವರ್ಷದಿಂದ ನಾವು ರೈತಾಪಿ ಒಳಗೆ ಕುರಿ ಸಾಗಾಣಿಕೆ, ದನಗಳು ಸಾಗಾಣಿಕೆ, ಕೋಳಿ ಸಾಗಾಣಿಕೆ ನಾವು ಮೊದಲೇದಿಂದ ನಾವು ಮಾಡ್ಕೊತಾ ಬಂದಿದ್ದೀವಿ. ಆದ್ರೆ ಇತ್ತಿತ್ಲಾಗ ನಾವು ಒಂದು ನಾಲ್ಕೈದಾರು ವರ್ಷದ ಹಿಂದ ನಾವು ಒಂದು ಒಂದು ಪ್ರಮಾಣದಾಗ ಮೇಕೆದ್ ಒಂದು ಒಂದು ಯಾವ್ದಾರ ಒಂದು ಇಂಪ್ರೂವ್ಮೆಂಟ್ ಆಗ್ಬೇಕಂತೇಳಿ ಒಂದು ಸಡ್ ಮಾಡಿದ್ವಿ. ಆಗ ಏನಾಯ್ತು ನಮ್ಗ, ಇದು ಈಗ ಫಿಫಿ ಎಂಟರ್ಪ್ರೈಸಸ್ದವ್ರದ್ದು ಯಾಗ ಯಾವ ಕ್ವಾಲಿಟಿ ಇದ್ದಿದ್ದಿಲ್ಲ ಮೊದಲು.
ಹಾ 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 ಸರ್.
ಮೊದಲು ಬರೀ ಪಳಿ ಮ್ಯಾಲ, ಕಟ್ಟಿಗೆ ಮ್ಯಾಲ, ಆಧಾರ ಮ್ಯಾಲ ನಾವು ಇದನ್ನ ಮಾಡಿ ಜೋಡಣೆ ಮಾಡಿ ಎಲ್ಲಾ ಮಾಡಿದ್ವಿ.
ಹಾ ಸರ್.
ಆಗ ಏನಾಗಕತ್ತಿದ್ವು ಅಂತಂದ್ರ ಫಸ್ಟ್ ನೆಲದ ಮ್ಯಾಲ ಮಾಡುವ ಹೊತ್ನ್ಯಾಗ ರೋಗಾಣುಗಳು ಸಾಕಷ್ಟು ಹೊಲಸು ಗಲೀಜಾಗಿ ಬಾಳ ಕಿರಿಕಿರಿ ಆತು. ಆ ನಂತರ ಕಟ್ಟಿಗೆ ಮ್ಯಾಲತಿ ಮಾಡಿದೇವ್ರಿ. ಕಟ್ಟಿಗೆ ಮ್ಯಾಲತಿ ಮಾಡಿದಾಗ ಏನಾತು, ಇವು ಸಣ್ಣ ಮೇಕೆಗಳು ಆತು, ದೊಡ್ಡ ಆತು, ಕಟ್ಟಿಗೆ ಒಳಗ್ ಕಾಲು ಸಿಗಿಸ್ಕೊಂಡು ಬಹಳಷ್ಟು ತೊಂದರೆ ಒಳಪಟ್ಟಿವು.
ಹಾ ಸರ್.
ಆಗ ನಾವು ಇದನ್ನೆಲ್ಲ ವಿಚಾರ ಮಾಡಿ ಇದಕ್ಕೊಂದ್ ಏನಾರ ಪರಿಹಾರ ಐತೆ ಅಂತೇಳಿ ಕೇ ನೋಡ್ಕೊಂಡಾಗ ಇದು ಫಿಫಿ ಎಂಟರ್ಪ್ರೈಸಸ್ ಅವ್ರು ಬೆಂಗಳೂರವ್ರು ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಇದನ್ನ ನಾವು ಏನ್ ಮಾಡಿದ್ವಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಒಂದು ಅದ್ರಾಗ ಒಂದು ಸಣ್ಣ ಸಡ್ಡ ಒಂದು ಎಂಟು ವರ್ಷದಿಂದ ಒಂದು ಸಡ್ಡ ಮಾಡಿದ್ವಿ, ಒಂದ್ ಐದಾರು ವರ್ಷದಿಂದ ಅದನ್ನ ಇವು ಇವನ್ ಪೀಸ್ ತಂದು ಹಾಕಿದ್ವಿ.
ಹಾ ಸರ್.
ಈಗ ತಂದು ಹಾಕಿವು ಒಂದ್ ನಾಲ್ಕೈದು ವರ್ಷ ಆತು, ಯಾವ ತೊಂದ್ರೆನೂ ಇಲ್ಲ, ಏನೂ ಇಲ್ಲ.
ಮರಿಗಳಾಗ್ಲಿ, ಮೇಕೆ ದೊಡ್ಡ ಮೇಕೆಗಳಾಗ್ಲಿ ಯಾವ ಏನು ಕಿರಿಕಿರಿ ಇದ್ದಿದ್ದಿಲ್ಲ. ಅದರ ಸಲುವಾಗಿ ನಾವು ಏನ್ ಮಾಡಿದೀವ್ರಿ, ಇದನ್ನ ಇಂಪ್ರೂವ್ಮೆಂಟ್ ಮಾಡ್ಬೇಕಂತೇಳಿ ಅಚ್ಚಿಗೆ ನಮ್ದು ಈಚೆಗಡೆ ಒಂದು ತೋಟದಾಗ ಒಂದು ದೊಡ್ಡ ಸಡ್ಡು ಮಾಡ್ಬೇಕಂತೇಳಿ ಒಂದು ದೊಡ್ಡ ಸೈಜ್ ಪ್ರಮಾಣದಾಗ ಮಾಡ್ಕೊಂಡು ಈಗ ನಾವು ಇದನ್ನ ಒಂದು ಎರಡು ತಿಂಗಳಾತ್ರು ಈಗ ಇದನ್ನ ಮಾಡಿ ಈಗ ಚ ಚಲಾವಣೆ ಮಾಡಿದ್ದೀವಿ.
ಸರ್, ಈಗ ಯಾವ್ಯಾವ ತಳಿದು ಸಾಕ್ತಾ ಇದ್ದೀರಿ ಸರ್?
ಸರ್, ನಾವು ಬ್ರಿಟಾಲಿಯವು ಸಾಕ್ತಾ ಇದ್ದೀವಿ, ಸೌಜತ್ತು ಸಾಕ್ತಾ ಇದ್ದೀವಿ, ಮತ್ತು ಹಾಗೂ ಲೋಕಲ್ ಕುರಿನೂ ಸಾಕ್ತಾ ಇದ್ದೀವಿ.
ಹಾಂ ಸರ್. ಓಕೆ
ನಮ್ಗ ಇದು ಜವಾರಿ ಅಂತ ಕುರಿನೂ ಸಾಕ್ತಾ ಇದ್ದೀವಿ ನಮ್ಮ ಇದ್ರಾಗ.
ಸರ್, ಈಗ ಒಂದು ಶೆಡ್ ಫಾರ್ಮ್ ಮಾಡ್ಬೇಕಂದ್ರೆ ರೈತರು ಏನೇನು ಅಂಶಗಳನ್ನ ಗಮನಿಸ್ಬೇಕು ಸರ್?
ಸರ್, ಒಂದು ಶೆಡ್ ಫಾರ್ಮ್ ಆಗ್ಬೇಕಾದ್ರೆ ಮೊದಲು ಅದಕ್ಕೆ ಗಾಳಿ ಬೆಳಕು ನೋಡ್ಕೋಬೇಕು, ಬಿಸಿಲು ಬಿಡ್ಲಾರ್ದಂಗ ಒಂದ್ ಸ್ವಲ್ಪ ದಿಕ್ಕು ಒಂದ್ ಸ್ವಲ್ಪ ಆವರ್ಸ್ಕೋಬೇಕು.
ಹಾಂ ಸರ್. ಹಾಂ ಸರ್.
ನೆಲ ಏನಿದೆ, ನೆಲಕ್ಕೆ ಮೊದಲು ನಾವು ಮಾಡಿದ್ದೀವಲ್ಲ, ಆಗ ಪೂರಾ ತೆಳಗಾಗಿದ್ವು ಅಂದ್ರ ನಮಗ ಆ ಗಲೀಜಾಗಿ ಅದ ಮೇಕೆಗಳಿಗೆ ಒಂದ್ ಸ್ವಲ್ಪ ತೊಂದರೆ ಆಗುವಂತ ಪ್ರಸಂಗ ಬರುತ್ತವೆ, ರೋಗಾಣುಗಳು ಕಾಡುತ್ತವೆ.
ಹಾಂ ಸರ್. ಹಾಂ ಸರ್.
ಅದರ ಸಲುವಾಗಿ ಒಂದು ಆರೂವರೆ ಏಳು ಏಳು ಫೂಟ್ ಅಂತರ ಹೈಟ್ ಮಾಡಿದಾಗ ಮಾತ್ರ ಅವು ಮೇಕೆಗಳು ಒಂದು ಕ್ವಾಲಿಟಿ ಬರುತ್ತವೆ.
ಸರ್, ಇದು ಯಾವ ತಳಿ ಸರ್ ಇದು?
ಸರ್, ಇದು ಸೌಜತ್ ಅಂತೇಳಿ ರಾಜಸ್ಥಾನದಿಂದ ನಮ್ಮ ಸಿದ್ದರಾಮಣ್ಣ ಮೋಳೆ ಅವರು ತಂದಿದ್ರು. ಬಿಲ್ಡಿಂಗ್ ಸಲುವಾಗಿ ನಾವು ಅವ್ರ ಕಡೆಯಿಂದ ಅರವತ್ತಾರಕ್ಕ ನಾವು ತಗೊಂಡ್ಬಂದಿವಿ.
ಹಾಂ ಸರ್.
ಆರ್ ತಿಂಗಳು ಮರಿ ಇದೆ.
ಆರು ತಿಂಗಳು ಮರಿನಾ ಸರ್ ಇದು?
ಹಾ, ಆರ್ ತಿಂಗಳು ಮರಿ ಇದೆ.
ಆರು ತಿಂಗಳು ಎಷ್ಟು ಗ್ರೋತ್ ಬರುತ್ತೆ?
ಹಾ, ಬರುತ್ತೆ ಸರ್, ಬರುತ್ತೆ ಸರ್. ಈಗ ಲಕ್ಷಾಂತರ ಕೊಟ್ಟು ನಾವು ಸಡ್ಡ ಹಾಕ್ತಿವತ್ತಂದ್ರ ನಮ್ಗೆ ಏನ್ ಇಂಪಾರ್ಟೆಂಟ್ ಅಂತಂದ್ರ ಮೊದಲು ನಾವು ಪಳಿ ಅದನ್ನ ಇದನ್ನ ಮಾಡ್ಕೋತ ಬಂದಿದೀವಿ, ಅದು ಏನು ಅಲ್ಲ. ಈಗ ನಮ್ಮ ಮೇಕೆಗಳ ಕಾಲಲ್ಲಿ ಮ್ಯಾಟ್ ಏನ್ ಇರ್ತಾವಲ್ಲ, ಇದು ಇಂಪಾರ್ಟೆಂಟ್ ಸರ್.
ಓ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಾಡ್ತೀವಿ ಅಂದ್ರೆ ಮ್ಯಾಟ್ ಇಂಪಾರ್ಟೆಂಟ್.
ಹಾ, ಮ್ಯಾಟ್ ಇಂಪಾರ್ಟೆಂಟು. ಆಗ ನಾವು ಏನ್ ಮಾಡಬೇಕು, ಈಗ ನಮ್ಮದು ವಿಫಿ ಎಂಟರ್ಪ್ರೈಸಸ್ ಅಂತೇಳಿ ಸೆವೆಂಟಿ ಎಂ ಎಂ ಗೇಜ್ ಬರುತ್ತೆ.
ಹಾಂ ಸರ್.
ಈಗ ಈಗಾಗಲೇ ನಾವು ನಾಲ್ಕೈದು ವರ್ಷದಿಂದ ನಾವು ಹಾಕಿವಿ, ಇದು ಯಾವ್ದು ಕಿರಿಕಿರಿ ಇಲ್ಲ. ಪ್ರಿಂಟ್ ನೋಡ್ಕೊಂಡ ಇದನ್ನ ಮಾಡ್ಬೇಕು, ಯಾಕಂದ್ರೆ ಕಂಪ್ನಿ ಹೆಸರು ಇರುತ್ತೆ, ಹಾ, ಒರಿಜಿನಲ್ ಇರುತ್ತೆ.
ಅಂದ್ರೆ ಒಂದು ಮ್ಯಾಟ್ ಮೇಲೆ ಒಂದು ಕಂಪ್ನಿ ಹೆಸರಿದ್ರೆ ಒರಿಜಿನಲ್ ಇರುತ್ತೆ ಸರ್.
ವಿಪಿ ಎಂಟರ್ಪ್ರೈಸಸ್, ಹಾ, made in India, made in India.
ಓಕೆ, ಇದೆಲ್ಲ ಮೇಡ್ ಇನ್ ಇಂಡಿಯಾನಾ ಸರ್ ಇದು? ಹಾಂ ಸರ್.
ಚಲೋ ಇದೆ ಕ್ವಾಲಿಟಿ. ಈಗ ಈಗಾಗಲೇ ನಾವು ಐದಾರು ವರ್ಷ ಆಯ್ತು ಉಪಯೋಗ ಮಾಡಕತ್ತೆ.
ಹಾಂ ಸರ್.
ಯಾವ್ದು ಕ್ವಾಲಿಟಿ ಚಲೋ ಬರಂತೇನೆ ನಾವು ಒಳ್ಳೆ ಇದನ್ನ ಒಳ್ಳೆ ಮತ್ತೊಂದು ಸಡ್ಡ್ ಮಾಡಿದ್ವಿ ಸರ್.
ಓಕೆ ಸರ್. ಹಾಂ ಸರ್.
ಈಗಾಗಲೇ ನಾವು ಈಗ ನಾವು ಎರಡು ಸಡ್ಡ್ ಮಾಡಿದೀವಿ.
ಹಾಂ
ನಾವು ರೈತರಿಗೆ ಈಗ ನಾವು ಹೋಗಿ ತರ್ಬೇಕಾದ್ರೆ ಪುನಾಕ್ ಹೋಗ್ಲಿ, ಬೆಂಗಳೂರಿಗೆ ಹೋಗ್ಲಿ, ಅಲ್ಲಿ ಹೋಗ್ಲಿ, ಇಲ್ಲಿ ಹೋಗ್ಲಿ ತರ ತರುವಂತದ್ದು ನಮ್ಗೆ ಆಗಂಗಿಲ್ಲ ಅಂತೇಳಿ ಇಲ್ಲಿ ಆಜು ಬಾಜು ರೈತರಿಗೆ ಯಾರೋ ಒಂದ್ ಉಪಯೋಗ ಆಗ್ಲಿ ಅಂತ ಹೇಳಿ ಏನ್ ಮಾಡಿಬಿಟ್ಟಿವಿ, ನಾವೇ ಮ್ಯಾಟು ತರಿಸಿಟ್ಟಿದ್ದೀವಿ.
ಹಾಂ ಅಂದ್ರೆ ನಿಮ್ಮ ಹತ್ರ ಸಿಗುತ್ತೆ ಸರ್ ಮ್ಯಾಟ್ಗಳು?
ಹಾ, ಸಿಗುತ್ತೆ ಸಿಗುತ್ತೆ. ಯಾಕಂದ್ರೆ ಅನುಕೂಲ ಆಗ್ಲಿ ಅಂತೇಳಿ ಮ್ಯಾಟು ತರಿಸಿಟ್ಟಿದ್ದೀವಿ.
ಅಂದ್ರೆ ಈಗ ಸರ್ ರೈತರು ಇಲ್ಲೇ ಬಂದು ಚೆಕ್ ಮಾಡ್ಬೋದಾ ಸರ್?
ಅನು ಹಾ, ಚೆಕ್ ಮಾಡ್ಬೋದು, ಕ್ವಾಲಿಟಿ ಚೆಕ್ ಮಾಡಿ ಇದನ್ನ ಮಾಡಿ ಪಿ ಪಿ ಎಂಟರ್ಪ್ರೈಸಸ್ ಒಯ್ಬೋದು.
ನೋಡಿ ಸರ್, ಈಗ ನಿಮ್ಮ ಹತ್ರ ಏನು ಬರೀ ನೂರು ಐವತ್ತು ಇನ್ನೂರು ಸಿಗುತ್ತಾ ಇಲ್ಲ ದೊಡ್ಡ ಪ್ರಮಾಣದಲ್ಲೂ ಸಿಗುತ್ತಾ ಸರ್?
ನಮ್ಮಲ್ಲಿ ಸಾವಿರಾರು ಗಂಟ್ಲೆ ಸಿಗುತ್ತೆ.
ಸರ್, ಈಗ ಇಲ್ಲಿ ಕೇರೂರು ಮತ್ತೆ ಅಮನ್ಗಡದ ಸಂತೆಗಳು ಹತ್ರ ಇರೋದ್ರಿಂದ ಸಂತೆಗೆ ಮರಿ ತಗೊಳಕ್ ಬಂದಾಗ್ಬೇಕಾದ್ರು ಇಲ್ಲಿ ಬಂದು ತಗೋಬೋದು.
ಹಾ, ತಗೋಬಹುದು ತಗೋಬಹುದು. ಈಗಾಗಲೇ ಅಮೀನ್ಗಡತಿ ಸಂತೆ ಆದವರು ಈಗಾಗಲೇ ಸಾಕಷ್ಟು ಮಂದಿ ನೋಡ್ಕೊಂಡು ಹೋಗಿದ್ದಾರೆ, ತಗೊಂಡು ಹೋಗಿದ್ದಾರೆ. ಒಳ್ಳೆ ಈಗ ಮುದೋಳ್ದು ಮೇಕೆದು ಆ, ದೊಡ್ಡ ಪ್ರಮಾಣದಲ್ಲಿ ಸಂತೆ ಆಗುತ್ತೆ. ಅವರು ಬರುತ್ತಾರೆ, ಅವರು ಬಂದು ನೋಡುದು, ಇದನ್ನ ಮಾಡೋದು. ಅವರು ಈಗ ರೈತಾಪಿ ಒಳಗೆ ನಮಗ್ ಒಂದು ರೈತರಿಗೆ ಗೊಬ್ಬರ ಅನುಕೂಲ ಸ- ಆಗೋ ಸಲುವಾಗಿ ಆಯ್ತು, ಮೇಕೆದ್ ಒಂದು ಇದ್ರ ಸಲುವಾಗಿ ಆಯ್ತು, ಈಗಾಗಲೇ ಪ್ರಾಡಕ್ಟ್ ಚಾಲೂನೇ ಇದ್ದಾವೆ ರೈತರು.
ಸರ್, ಇಲ್ಲಿ ಸುತ್ತಮುತ್ತ ಇಲ್ಲಿ ಹತ್ರದಲ್ಲಿ ಯಾರ್ದಾರು ತಗೊಂಡಿದ್ದಾರೆ ಸರ್?
ಹಾ, ತಗೊಂಡಿದ್ದಾರೆ, ತಗೊಂಡಿದ್ದಾರೆ, ಸಾಕಷ್ಟು ತಗೊಂಡಿದ್ದಾರೆ.
ಹಾ ಸರ್.
ಈಗಾಗಲೇ ರ- ಸಾಕಷ್ಟು ಮಂದಿ ತಗೊಂಡಿದ್ದಾರೆ. ಎಲ್ಲರೂ ಈಗ ಮೂರ್ನಾಲ್ಕು ವರ್ಷದಿಂದ ಹೇಳಿದವರು ಕ್ವಾಲಿಟಿ ಐತಿ ಅಂತಂದರು. ಈಗಾದ್ರೂ ಕ್ವಾಲಿಟಿ ಐತೆ ಅನ್ನೋದು ನಮಗ ಭರವಸೆ ಐತಿ. ಯಾಕಂದ್ರೆ ನಾವು ಈಗಾಗಲೇ ಯೂಸ್ ಮಾಡಿದವರು ನಾವೇ ಇದೀವಿ.
ಓಕೆ ಸರ್.
ಅದನ್ನ ಚೆಕ್ ಮಾಡ್ಕೊಂಡು ತಗೋಬಹುದು ಸರ್. ಈಗ ನಮ್ಮ ಹತ್ರ ಏನ್ ಮ್ಯಾಟ್ ಇದಾವಲ್ಲ, ನೀವು ತಗೊಳ್ಬೇಕಾದ್ರ ನೀವು ಸ್ಕ್ರೀನ್ ಮೇಲೆ ಏನಿದೆ ನಂಬರ್ ಇದೆಯಲ್ಲ, ನೀವು ಡಯಲ್ ಮಾಡ್ಬೋದು.